Hello friends,
Welcome back.
Hi hello friends, welcome back to my channel.
Welcome back.
ನೀವು ಎಲ್ಲರೂ ಹೇಗಿದ್ದಾರೆ?
ಎಲ್ಲರೂ
ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿ ಅನ್ಕೋತೀನಿ friends.
Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಇದು ಇಂಟ್ರೂ ನನ್ನ ಮಗಳು ತಗೊಂಡಿದ್ದಾಳೆ, ಆದರೂ ನಾನು ಒಂದು ಸಲ ತಗೊಂಡು ನಿಮ್ಮೆಲ್ಲರನ್ನು ಈ ವ್ಲಾಗಿಗೆ welcome ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾನಿಲ್ಲಿ ಫೇಸ್ ಪ್ಯಾಕ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಫೇಸಿಂದ ಎಲ್ಲ ಟ್ಯಾನ್ ಇರುತ್ತಲ್ವ, ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಟ್ಯಾನ್ ರಿಮೂವ್ ಆದ್ರೇ ಫೇಸ್ ಗ್ಲೋ ಆಗೋದು. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಅರಿಶಿನ ಪುಡಿ ಇದೆಯಲ್ವ, ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಬ್ಲ್ಯಾಕ್ ಮಾಡಿ ತಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಆಲೂಗಡ್ಡೆ ಇದೆಯಲ್ವ, ಅದನ್ನು ಚೆನ್ನಾಗಿ ಗ್ರೇಟ್ ಮಾಡಿ ಅದರದ್ದು ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು 2-3 ಹನಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ ಹಣ್ಣಿರುತ್ತಲ್ವ, ಅದರದ್ದು ಪಲ್ಪ್ ಬರುತ್ತಲ್ವ, ಅದನ್ನು ಹಾಕಿ ಆಮೇಲೆ ಕಾಫಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ನಾನು 1 ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಬರುತ್ತಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋತಾ ಇದ್ದೀನಿ. ಇದನ್ನು ಈ ಫೇಸ್ ಪ್ಯಾಕನ್ನು ಫೇಸಿಗೆ ಅಪ್ಲೈ ಮಾಡೋದಕ್ಕಿಂತ ಮೊದಲು ನಾವು ಫೇಸನ್ನು ಕ್ಲೆನ್ಸಿಂಗ್ ಮಾಡಬೇಕಾಗುತ್ತೆ. ಅದನ್ನು ಹೋಮ್ ರೆಮಿಡಿಯಿಂದನೇ ಮಾಡೋದು. ಮನೇಲಿ ಹಸಿ ಹಾಲಿದ್ದೇ ಇರುತ್ತೆ. ಆ ಹಸಿ ಹಾಲನ್ನು ಚೆನ್ನಾಗಿ ಫೇಸಿಗೆ ಹಾಕಿ ಚೆನ್ನಾಗಿ ಕೈಯಿಂದ ಒರೆಸ್ಕೊಳ್ಳಿ, ಚೆನ್ನಾಗಿ ಮಸಾಜ್ ಥರ ಮಾಡ್ಕೊಳ್ಳಿ. ಆವಾಗ ಫೇಸಿಂದ ಎಲ್ಲ ಡರ್ಟಿನೆಸ್, ಧೂಳು ಇದೆಲ್ಲ ಇರುತ್ತಲ್ವ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ, ಫೇಸ್ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಂತರ ಚೆನ್ನಾಗಿ ಅದನ್ನು ವಾಶ್ ಮಾಡಿಕೊಂಡು ಮುಖನ ಒರೆಸಿ ತಗೊಳ್ಳಿ. ಚೆನ್ನಾಗಿ ಫೇಸನ್ನು ಕ್ಲೀನ್ ಮಾಡಿದ ನಂತರ ನಾವು ಈ ಫೇಸ್ ಪ್ಯಾಕ್ ಇದೆಯಲ್ವ, ಅದನ್ನು ಚೆನ್ನಾಗಿ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ನನ್ನ ಮಗಳದ್ದು ಕತ್ತನ್ನು ಅವಾಯ್ಡ್ ಮಾಡ್ಕೊಳ್ಳಿ, ಯಾಕೆಂದರೆ ಅವಳಿಗೆ ಇದು ಇವಾಗಲ್ಲ, ಚಿಕ್ಕವಳಿಂದನೇ ನೆಕ್ಕೆಲ್ಲ ಫುಲ್ಲು ಬ್ಲ್ಯಾಕ್, ಅದು ಜಾಸ್ತಿ ಇತ್ತು, ಇವಾಗ ಕಮ್ಮಿ ಆಗಿದೆ. ನಾನು ಈ ಥರನೇ ಮನೆಯದೆಲ್ಲ ಕೆಲವೊಂದು ರೆಮಿಡೀಸ್ ಎಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಕಮ್ಮಿ ಆಗಿದೆ. ಅಂದರೆ ಅವ್ರ ಫ್ಯಾಮಿಲಿಲಿ ಎಲ್ರಿಗೂ ಇದೆ, ಅಂದರೆ ಹಸ್ಬೆಂಡ್ ಫ್ಯಾಮಿಲಿ ಇದ್ದಾರಲ್ವ, ಅವ್ರಿಗೆ ಎಲ್ರಿಗೂ ಕತ್ತತ್ರ ಬ್ಲ್ಯಾಕೇ ಇರೋದು. ಸೊ ಅದೇ ಥರ ಇವಳಿಗೂ ಬಂದಿದೆ. ನಂತರ ಇದನ್ನು ಚೆನ್ನಾಗಿ ಫೇಸಿಗೆ ಅಪ್ಲೈ ಮಾಡಿಕೊಂಡು ಡ್ರೈ ಆಗೋದಕ್ಕೆ ಬಿಡಿ, ಕಂಪ್ಲೀಟಾಗಿ ಡ್ರೈ ಆಗಬೇಕು. ಬಟ್ ಇದು ನಾನು ಬೇಗನೆ ತೆಗಿತಾ ಇದ್ದೀನಿ, ಯಾಕೆಂದರೆ ಇವಳಿಗೆ ಸ್ಕೂಲಿಗೆ ಲೇಟ್ ಆಯಿತು, ಅದಕ್ಕೋಸ್ಕರ. ಅದು ಚೆನ್ನಾಗಿ ಡ್ರೈ ಆದ ನಂತರ ಟೊಮೆಟೊ ಹಣ್ಣಿದೆಯಲ್ವ, ಅದನ್ನೊಂದು ಅರ್ಧ ಮಾಡಿಕೊಂಡು ಅದರಲ್ಲೇ ಚೆನ್ನಾಗಿ ಫೇಸನ್ನು ಏನು ಮಾಡ್ಕೊಳ್ಳಿ ಅಂದರೆ ಚೆನ್ನಾಗಿ ಮಸಾಜ್ ಥರ ಮಾಡ್ಕೊಳ್ಳಿ. ನಂತರ ಅದನ್ನು ನೀರಿಂದ ವಾಶ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಚೆನ್ನಾಗಿ ಟ್ಯಾನ್ನೆಸ್ ಎಲ್ಲ ಹೋಗಿದೆ. ಅಂದರೆ ಟ್ಯಾನ್ ತುಂಬ ಇತ್ತು ಇವಳಿಗೆ. ನಿಮಗೆ ನಾನು ಅದು ಬಿಫೋರ್ ವೀಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಅಂದರೆ ಮುಂದ್ಗಡೆಯಿಂದ ಕಾಣಿಸ್ತಾ ಇದೆ.
ಫೇಸಲ್ಲಿ ತುಂಬ ಟ್ಯಾನ್ ಇತ್ತು ಅಂದರೆ ಸ್ಕೂಲಿಗೆ ಹೋಗೋ ಮಕ್ಕಳಿದು ಗೊತ್ತಿದೆಯಲ್ವ ಎಷ್ಟು ಟ್ಯಾನ್ ಇರುತ್ತೆ ಅಂತೇಳಿ, ಆ ಥರ ಟ್ಯಾನ್ ಇತ್ತು ಇವಳ ಫೇಸಲ್ಲಿ ತುಂಬ. ನಂತರ ಮುಖನ ಚೆನ್ನಾಗಿ ವಾಶ್ ಮಾಡಿದ ನಂತರ ಐಸ್ ಕ್ಯೂಬ್ ಇದೆಯಲ್ವ, ಅದರಲ್ಲಿ ಮುಖಕ್ಕೆ ಚೆನ್ನಾಗಿ ಏನು ಮಾಡಿ ಅಂದರೆ ಮಸಾಜ್ ಥರ ಮಾಡ್ಕೊಳ್ಳಿ, ಎಲ್ಲ ಕಡೆಯೂ ಮಸಾಜ್ ಮಾಡ್ಕೊಳ್ಳಿ. ನಂತರ ಯಾವುದಾದ್ರೂ ಒಂದು ಮಾಯಿಶ್ಚರೈಸರ್ ಇದ್ದರೆ ಅದನ್ನು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಇದನ್ನು ಒಂದು ವೀಕ್ಲಿ ಒಂದು 2 ಟೈಮ್ಸ್ ಎಲ್ಲ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂದರೆ ಫೇಸಿದು ಇದು ಟ್ಯಾನ್ನೆಸ್ ಇರುತ್ತಲ್ವ, ಟ್ಯಾನ್ ಅದು ಹೋಗುತ್ತೆ. ಆಮೇಲೆ ನಿಮಗೆ ಫೇಸಿಗೆ ಇನ್ನೊಂದು ರೆಮಿಡಿ ಇದೆ, ಏನಂದರೆ ಬರೀ ಸಿಂಪಲ್ ಆಗಿರೋದು ಅಕ್ಕಿ ಹಿಟ್ಟು, ಹಾಲು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ಆವಾಗ ಫೇಸಿಗೆ ಒಳ್ಳೆ ಗ್ಲೋ ಬರುತ್ತೆ. ಅಂದರೆ ಅದು ಅಕ್ಕಿ ಹಿಟ್ಟು ಇದೆಯಲ್ವ, ತುಂಬಾ ಒಳ್ಳೆಯದು ಫೇಸಿಗೆ. ಈ ಕೊರಿಯನ್ ಪ್ರಾಡಕ್ಟಲ್ಲಿರುತ್ತಲ್ವ ಫೇಸಿ ಸ್ಕಿನ್ ಕೇರ್ ಪ್ರಾಡಕ್ಟು, ಅದರಲ್ಲಿ ಜಾಸ್ತಿಯಾಗಿ ರೈಸ್ ವಾಟರು, ರೈಸ್ ಇದು ಈ ಥರದೇ ಜಾಸ್ತಿಯಾಗಿ ಸ್ಕಿನ್ ಕೇರ್ಗಳಿರೋದು. ರೈಸ್ ತುಂಬಾ ಒಳ್ಳೆಯದು. ನೀವು ರೈಸನ್ನು ಅಂದರೆ ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಲಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸಿಗೆ ಅಪ್ಲೈ ಮಾಡಿದರೆ ಚೆನ್ನಾಗಿ ಡ್ರೈ ಆದಮೇಲೆ ಒರೆಸಿದರೆ ಚೆನ್ನಾಗಿ ಗ್ಲೋ ಬರುತ್ತೆ ಫೇಸಿಗೆ. ನಂತರ ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ. ಇವಾಗ ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲ ಕೆಲಸ ಆಗಿದೆ, ಎಲ್ಲ ಜೋಡಿಸಿ ಇಡ್ತಾ ಇದ್ದೀನಿ ಇವಾಗ. ಅದಲ್ಲದೆ ಇವತ್ತು ಬೇರೆ ಸ್ಕೂಲಿಗೆ ಬೇರೆ ಹೋಗಬೇಕಾಗಿದೆ. ಇವತ್ತು ಉಪವಾಸನೂ ಇದೆ. ತುಂಬ ಸುಸ್ತಾಗ್ತಾಯಿದೆ. ನಾ ಬೆಳಿಗ್ಗೆ 4:30ಗೆ ಎದ್ದಿದ್ದು, ಆಮೇಲೆ ಮಲಗೇ ಇಲ್ಲ. ಇಲ್ಲಾಂದರೆ ನಾನು ಬೇಗ ಇವತ್ತು ಸ್ವಲ್ಪ ಮಲ್ಗೋಣ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಮಲ್ಗೋದಕ್ಕೇ ಟೈಮ್ ಸಿಕ್ಕಿಲ್ಲ. ಸ್ಕೂಲಿಗೆ ಹೋಗೋದಕ್ಕೂ ಟೈಮ್ ಆಗಿತ್ತು. 10, 10:30 ಅಷ್ಟೊತ್ತಿಗೆ ಸ್ಕೂಲಿಗೆ ಹೋಗಬೇಕಾಗಿತ್ತು. ಸ್ವಲ್ಪ ಟೈಮ್ ಇತ್ತು, ಅದಕ್ಕೋಸ್ಕರ ಇಲ್ಲಿ ಈ ಗ್ಲಾಸ್ಗಳಿಡುವಂತಹ ರ್ಯಾಕ್ ಇದೆಯಲ್ಲ, ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ತೆಗಿಯೋಣ ಅಂತೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ನನ್ನ ಮಕ್ಕಳಿಗೆ ಸ್ಕೂಲ್ ಇರುತ್ತೆ. ಅಂದರೆ ನನ್ನ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ವ, ಅಲ್ಲಿ UKG ಮಕ್ಕಳಿಗೆ ಸ್ಯಾಟರ್ಡೇ ಇದೆ. LKG ಮಕ್ಕಳಿಗೆ ಮಾತ್ರ ಸ್ಯಾಟರ್ಡೇ ಇರಲ್ಲ. ಬಟ್ ಇಲ್ಲಿ ಕೆಲವೊಂದು ಸ್ಕೂಲ್ಗಳಲ್ಲಿ UKG ಮಕ್ಕಳಿಗೂ ಸ್ಕೂಲ್ ಇರಲ್ಲ. ಹಾಗಾಗಿ ಕೆಳಗಡೆ ಮಕ್ಕಳೆಲ್ಲ ಇದ್ದಾರಲ್ವ, ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಜೋರಾಗಿ ಬೊಬ್ಬೆ ಹಾಕಿ ಆಟ ಆಡ್ತಾ ಇದ್ದಾರೆ. ಅವರಿಗೆ ರಜೆ ಸಿಗೋದೇ ಸ್ಯಾಟರ್ಡೆ ಸಂಡೇ, ಅವತ್ತಿನ ದಿವಸನೇ ಆಟ ಆಡೋಕ್ಕೆ ಸಿಗೋದು. ಬಾಕಿ ಟೈಮಲ್ಲೆಲ್ಲ ಫುಲ್ ಬ್ಯುಸಿಯಾಗಿರ್ತಾರೆ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ನಿದ್ದೆ ಅಂತೂ ತುಂಬಾ ಜೋರಾಗಿ ಬರ್ತಾಯಿತ್ತು. ಇವಾಗ ಮಲ್ಗೋಣ ಮಲ್ಗೋಣ ಅಂತೇಳಿ ಆಗ್ತಾನೆ ಇತ್ತು. ಬಟ್ ಸ್ಕೂಲಿಗೆ ಲೇಟ್ ಆಗಿದೆಯಲ್ವ ಅಂತೇಳಿ ಮಲಗಿಲ್ಲ. ಅದಕ್ಕೆ ಟೈಮ್ ಪಾಸ್ ಆಗಲಿ ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಡ್ತಾ ಇರೋದು.
ಇವಾಗ ಸ್ಕೂಲಿಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, 10:30ಗೆ ಹೋಗಬೇಕಾಗಿತ್ತು, ಬಟ್ 11 ಗಂಟೆ ಆಯಿತು. ಕ್ಲೀನ್ ಮಾಡೋದಕ್ಕೆ ನಿಂತರೆ ಗೊತ್ತಿದೆ ಅಲ್ವಾ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, 11 ಗಂಟೆ ಆಯಿತು. ಇವಾಗ 11 ಗಂಟೆ ಟೈಮಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ಚಿಕ್ಕೋಳ್ದು ಮಾತ್ರ ಸ್ಕೂಲಿದ್ದು ರಿಪೋರ್ಟ್ ಕಾರ್ಡ್ ಇದೆಯಲ್ವ, ಅದನ್ನು ಸೈನ್ ಹಾಕೋದಕ್ಕಿರೋದು. ಸೈನ್ ಹಾಕಿ ಅವ್ರನ್ನ ಕರ್ಕೊಬರೋದಕ್ಕೆ. ದೊಡ್ಡೋಳು ಹೇಳ್ತಾ ಇದ್ಲು, ಅವಳು ಉಪವಾಸ ಹಿಡ್ದಿದ್ದಾಳೆ ಪಾಪ, ಅದಕ್ಕೋಸ್ಕರ ಹೇಳ್ತಾ ಇದ್ಲು ಅಮ್ಮ ನನ್ನನ್ನು ಕರ್ಕೊಂಡು ಹೋಗು ಅಂತೇಳಿ. ಬಟ್ ಸುಮ್ಮನೆ ಯಾಕೆ ಕರ್ಕೊಬರೋದು, ಮನೆ ಸ್ಕೂಲಲ್ಲಾದರೆ ಟೈಮ್ ಪಾಸ್ ಆದರೂ ಆಗುತ್ತೆ, ಮನೆಗೆ ಬಂದರೆ ಬರೀ ಮೊಬೈಲ್ ನೋಡೋದು, ಆಟ ಆಡೋದು, ಜಗಳ ಆಡೋದು ಈ ಥರನೇ ಮಾಡ್ತಾ ಇರ್ತಾರೆ. ಆಮೇಲೆ ಉಪವಾಸ ಹಿಡಿದು ಜಾಸ್ತಿ ಸುಸ್ತಾಗ್ಬಿಡುತ್ತೆ. ಸ್ಕೂಲಲ್ಲಂದರೆ ಸ್ವಲ್ಪ ಟೈಮ್ ಪಾಸ್ ಆದರೂ ಆಗುತ್ತೆ ಅಂತೇಳಿ ನಾನು ಅವಳನ್ನ ಕರ್ಕೊಬರ್ತಾ ಇಲ್ಲ. ಚಿಕ್ಕವಳನ್ನಂದರೆ ಅವ್ಳನ್ನ ಕರ್ಕೊಬರೋದಕ್ಕೇ ಹೇಳಿದ್ದಾರೆ, ಅದಕ್ಕೋಸ್ಕರ ಅವಳನ್ನ ಮಾತ್ರ ಕರ್ಕೊಬರ್ತೀನಿ ನಾನು. ತುಂಬ ಬಿಸಿಲೂ ಇತ್ತು, ತುಂಬ ಗಾಳಿನೂ ಇತ್ತು. ಹೊರಗಡೆ ಬಟ್ಟೆ ಹಾಕಿದರೆ ಒಂದೂ ನಿಲ್ತಾ ಇಲ್ಲ, ಎಲ್ಲ ಕೆಳಗಡೆನೇ ಬಿದ್ದಿತ್ತು. ಇದಕ್ಕೆ ನಮಗೆ ಬ್ಯಾಕ್ ಸೈಡ್ ಇದು ಡೋರ್ ಹಾಕಬೇಕು ಅಂತೇಳಿ ಏನಿಲ್ಲ, ಅಂದರೆ ಹೊರಗಡೆ ಚಿಕ್ಕ ಬಾಲ್ಕನಿ ಇರೋದು, ಅಲ್ಲಿ ಹತ್ತಿ ಬರೋದಕ್ಕೆ ಏನೂ ಆಗಲ್ಲ. ಆದ್ರೂ ಒಂದು ಏನೋ ಒಂಥರ ಸಮಾಧಾನ ಆಗಲ್ವಲ್ಲ ಬಾಗಿಲು ಹಾಕದೆ ಹೋಗೋದಕ್ಕೆ. ಸೊ ಅದಕ್ಕೋಸ್ಕರ ಮಾತ್ರ ಬಾಗಿಲು ಹಾಕಿ ಹೋಗ್ತಾ ಇರೋದು. ಸ್ಕೂಲಿಗೆ ಹೋಗಿ ಬಂದಾದಮೇಲೆ ಅಂದರೆ ಒಬ್ರದ್ದು ಡೆತ್ ಆಯಿತು ಅಂತೇಳಿ ವಿಷಯ ಸಿಗ, ಒಬ್ರದ್ದು ಅಂದರೆ ಚಿಕ್ಕ ಮಗುದು, 3 ಮಂತಿದ್ದು ಮಗು, ಅವ್ರದ್ದು ಡೆತ್ ಆಯಿತು ಅಂತೇಳಿ ವಿಷಯ ಸಿಕ್ತು. ಸೊ ಸ್ಕೂಲಿಂದ ಡೈರೆಕ್ಟಾಗಿ ಅಲ್ಲಿಗೆ ಹೋದ್ವಿ. ಅಲ್ಲಿಂದ ಬರುವಾಗ 1:30 2 ಗಂಟೆ ಆಗಿಬಿಟ್ಟಿತ್ತು. ಸ್ಕೂಲಿಂದ ಬರುವಾಗಲೇ 12:30 ಆಗಿಬಿಟ್ಟಿತ್ತು. ನಂತರ ಅಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಬರುವಾಗ 2 ಗಂಟೆ ಎಲ್ಲ ಆಗಿಬಿಟ್ಟಿತ್ತು. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಇವತ್ತು ವೀಡಿಯೋ ಮಾಡಿದ್ದೀನಿ ನಾನು, ಅಂದರೆ ರಂಜಾನ್ ಇವತ್ತು ಉಪವಾಸ ಇದೆಯಲ್ವ, ಸೊ ಅದರದ್ದೆಲ್ಲ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಕ್ಲಿಪ್ಪನ್ನು ಹಾಕಿದ್ದೀನಿ. ನನಗೆ ಜಾಸ್ತಿಯಾಗಿ ಡೀಟೇಲಾಗಿ ಯಾವುದೇ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬಾ ಸುಸ್ತಾಗ್ತಾಯಿತ್ತು. ಸೊ ಇವಾಗ ಸ್ಕೂಲಿಗೆ ಬಂದು ಇವಳ್ದು ಅಂದರೆ ಎಕ್ಸಾಮಿದು ಪೇಪರ್ ಇದೆಯಲ್ವ, ಅದನ್ನು ನೋಡ್ತಾ ಇದ್ದೀನಿ.
ಬಟರ್ಫ್ಲೈ ಹಾಕಿದೆ ಅಮ್ಮಿ, ನಾ ಬಟರ್ಫ್ಲೈ.
ಪರವಾಗಿಲ್ಲ, ಮಾಶಾಲ್ಲ ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾಳೆ. ಒಂದರಲ್ಲಿ ಮಾತ್ರ 2 ಮಾರ್ಕ್ಸ್ ಕಮ್ಮಿ ಆಗಿದೆ, ಇನ್ನೊಂದರಲ್ಲಿ ಒಂದು
ಜಂಡು ಕೈಗೆ ಬ್ಯಾಗ್ ಇಟ್ರಿ, ಇದೆಂದು ಸ್ಟೈಲ್ ಹೊರ ಕೈಗೆ ಬ್ಯಾಗ್ ಇಟ್ಟಿತ್ತು.
ಕಾಲು ಭಾಗದಷ್ಟು, ಅಂದರೆ 25 ಅಲ್ಲಿ 24 ಆ್ಯಂಡ್ ಮುಕ್ಕಾಲಷ್ಟು ಸಿಕ್ಕಿದೆ.
ಹಾ.
ಒಂದು ಸ್ವಲ್ಪ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು ಅವಳಿಗೆ. ಸೊ ಇವಾಗ ಸ್ಕೂಲಿಂದ ಎಲ್ಲ ಹೋಗಿ ಅಲ್ಲಿಗೆ ಡೆತ್ ಆಗಿರೋ ಮನೆಗೆಲ್ಲ ಹೋಗಿ ನಂತರ ಇವಾಗ ನಾನಿಲ್ಲಿ ಮನೆಗೆ ಬಂದಿದ್ದೀನಿ. ಬರುವಾಗ ಪೈನಾಪಲ್ ತೊಗೊಬಂದಿದ್ದೆ. ಅಂದರೆ ಹಸ್ಬೆಂಡ್ ಹೇಳೋಕ್ಕಾಗಲ್ಲ ಇವತ್ತು ಲೇಟ್ ಆಗುತ್ತಾ ಬೇಗ ಬರ್ತಾರೋ ಇಲ್ವೋ ಅಂತೇಳಿ. ಸೊ ಅದಕ್ಕೋಸ್ಕರ ಅಲ್ಲಿ ಪೈನಾಪಲ್ ಮಾರ್ತಾಯಿದ್ರು, ಅದಕ್ಕೆ ಅದನ್ನು ತಗೊಬಂದೆ, ಒಂದು ಜ್ಯೂಸ್ ಮಾಡಿ ಇಟ್ಟು ಬಿಡೋಣ. ನಂತರ ಹಸ್ಬೆಂಡ್ ಯಾವಾಗ ಬರ್ತಾರೋ ಬರಲಿ, ಆ ಟೈಮಲ್ಲಿ ಏನಾದರೂ ಒಂದು ಮಾಡ್ತೀನಿ. ಲೇಟಾದರೆ ಏನಾದರೂ ನಾನೇ ಮನೇಲಿ ಮಾಡ್ತೀನಿ, ಇಲ್ಲಾಂದರೆ ಹಸ್ಬೆಂಡ್ ಏನಾದರೂ ತಗೊಬರ್ತಾರೆ ಅಂತೇಳಿ. ಅದಕ್ಕೋಸ್ಕರ ಇಲ್ಲಿ ನಾನಿಲ್ಲಿ ಪೈನಾಪಲ್ದು ಜ್ಯೂಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಪೈನಾಪಲ್ಲಿದು ಆ ಮೇಲ್ಗಡೆ ಎಲೆ ಬರುತ್ತಲ್ವ, ತುಂಬಾ ಏನು ಒಂಥರ ಕೈಗೆ ಒಂದು ಎಲ್ಲಿ ಮುಟ್ಟಿದ್ರೂ ಕೈಗೆ ಚುಚ್ಚಿಬಿಡುತ್ತೆ. ಅದು ಚುಚ್ಚಿದ್ರೂ ತುಂಬ ಹೊತ್ತು ತನಕ ಅದರದ್ದು ಒಳಗಡೆ ಏನಾಗುತ್ತೆ ಅಂದರೆ ಒಂಥರ ನೋವು, ಒಂಥರ ಎಳ್ತಾ ಇರುತ್ತಲ್ವ, ಆ ಥರ ಆಗ್ತಾ ಇರುತ್ತೆ. ತುಂಬ ಹುಷಾರಾಗಿಯೇ ಅದನ್ನು ತೆಗಿಬೇಕು. ನಮ್ಮನೇಲಿ ಎಲ್ಲಿಟ್ರೂ ಇರುವೆ ಬರುತ್ತೆ. ಈ ಥರ ಸ್ವೀಟ್ ಇದೆಯಲ್ವ, ಎಲ್ಲೇ ಇದ್ರೂ ಇರುವೆ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನೆಲ್ಲ ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಡೋಣ ಅಂತೇಳಿ, ಬಿಸಾಕೋ ಟೈಮಲ್ಲಿ ಬಿಸಾಕೋಣ ಅಂತೇಳಿ ಅದಕ್ಕೋಸ್ಕರ ಇದನ್ನು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಡೋಣ ಅಂತೇಳಿ ಇಡ್ತಾಯಿದ್ದೀನಿ. ಇವಾಗ ಜ್ಯೂಸ್ ಎಲ್ಲ ರೆಡಿ ಮಾಡಿದ್ದೀನಿ. ಇದೊಂದು 3 ಗಂಟೆ ಟೈಮು, ಬೇಗನೆ ಜ್ಯೂಸ್ ಮಾಡಿ ಇಟ್ಟಿದ್ದೀನಿ. ಅಂದರೆ ನೀರೇನು ಐಸ್ ಏನು ಮಿಕ್ಸ್ ಮಾಡಿಲ್ಲ ಇದಕ್ಕೆ. ಹಾಗೆಯೇ ಫ್ರೀಝರ್ ಇಟ್ಟರೆ ಚೆನ್ನಾಗಿ ಕೋಲ್ಡ್ ಆಗುತ್ತಲ್ವ ಅಂತೇಳಿ ಹಾಗೆಯೇ ಫ್ರೀಝರಲ್ಲೇ ಇಡ್ತಾ ಇದ್ದೀನಿ. ಮಂಗಳೂರು ಗೋಳಿಬಜೆ ಮಂಗಳೂರಿನಲ್ಲಿರುವಂತಹ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಟ್ ನಾನಿದು ಒಂದು ರೆಸಿಪಿನ ಹಾಕ್ತಾ ಇದ್ದೀನಿ. ಯಾರಾದರೂ ಮಂಗಳೂರಿನವರು ಅಲ್ಲದಿದ್ದವರು ಅಥವಾ ಯಾರಾದರೂ ಮಂಗಳೂರಿಂದನೇ ನೋಡೋರಾದರೆ ಗೊತ್ತಿಲ್ಲದಿರೋರು ನೋಡಿ ಕಲಿಬೋದಲ್ವ ಅಂತೇಳಿ. ಅದಕ್ಕೋಸ್ಕರ ಇಲ್ಲಿ ಒಂದು 2 ಕಪ್ಪಷ್ಟು ಮೈದಾಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಆಮೇಲೆ ತೆಂಗಿನಕಾಯಿ ಇದೆಯಲ್ವ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಜೀರಿಗೆ, ಆಮೇಲೆ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದನ್ನು ನಮಗೆ ಎಷ್ಟು ಮೊಸರು ಯೂಸ್ ಆಗುತ್ತೋ ನೋಡಿಕೊಂಡು ಮೊಸರು ಹಾಕ್ಕೊಳ್ಳಿ. ನಾನಿಲ್ಲಿ ಇದಕ್ಕೊಂದು 2 ಕಪ್ಪಿಗೆ 2 ಕಪ್ಪಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾವ ಥರ ಮಿಕ್ಸ್ ಆಗಬೇಕಂದ್ರೆ ನಾನು ತೋರಿಸ್ತೀನಿ. ಆ ಕನ್ಸಿಸ್ಟೆನ್ಸಿಗೆ ಬರಬೇಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರೂ ಅಲ್ಲ, ಒಂಥರ ಅಂಟು ಥರ ಬರಬೇಕು. ಆವಾಗ ಅದೇನಾಗುತ್ತೆ ಅಂದರೆ ನಮಗೆ ಕೈಯಲ್ಲಿ ಈ ಥರ ತೆಗೆದು ಹಾಕೋದಕ್ಕೆ ಕರೆಕ್ಟ್ ಆಗುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಬೇಕಾಗಿದೆ. ಇಲ್ಲಿ ಸ್ವಲ್ಪ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತೀನಿ. ಇವಾಗ ನೀರು ಹಾಕಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಆವಾಗ ಇದು ಸ್ವಲ್ಪ ಲೂಸ್ ಆಗುತ್ತೆ, ಈ ಥರ ಗಟ್ಟಿ ಆಗುತ್ತೆ ಅಂತೇಳಿ ಜಾಸ್ತಿ ಗಟ್ಟಿ ಇದೆ ಅಂತೇಳಿ ಜಾಸ್ತಿ ನೀರು ಹಾಕೋದಕ್ಕೇನು ಹೋಗಬೇಡಿ. ಈ ಥರ ನೀರು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದರೆ ಅದೇನಾಗುತ್ತೆ ಅಂದರೆ ತೆಳು ಬರುತ್ತೆ, ಸ್ವಲ್ಪ ಲೂಸ್ ಆಗುತ್ತೆ ಅದು. ನೋಡಿ ಇವಾಗ ಕರೆಕ್ಟ್ ಆಗಿದೆ. ಈ ಕನ್ಸಿಸ್ಟೆನ್ಸಿಗೆ ಬರಬೇಕು, ಒಂಥರ ಅಂಟಂಟಾಗಿ ಬರಬೇಕು, ಆವಾಗ ಅದು ಕರೆಕ್ಟ್ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಇದನ್ನು ಕಮ್ಮಿ ಅಂದ್ರೂ ಒಂದು 2 ಗಂಟೆ 3 ಗಂಟೆ ಆದರೂ ನಾವು ಇದನ್ನು ರೆಸ್ಟ್ ಆಗೋದಕ್ಕೆ ಬಿಡಬೇಕು. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ನಾನು ಸ್ವಲ್ಪ ಸೋಡಾ ಪುಡಿನೂ ಹಾಕ್ಕೊಂಡಿದ್ದೀನಿ. ಸಕ್ಕರೆ, ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಸೋಡಾ ಪುಡಿ ಹಾಕಿದ್ದೀನಿ.
ಇವಾಗ ಇದನ್ನು ನಾನೊಂದು 2 ಗಂಟೆ, ನಾನಿಲ್ಲಿ ಒಂದು 3 ಗಂಟೆ ಇಟ್ಟಿದ್ದೀನಿ. 3 ಗಂಟೆ 2.5 ಗಂಟೆ ಅಷ್ಟು ಇದನ್ನು ನಾನು ರೆಸ್ಟ್ ಆಗೋದಕ್ಕೆ ಇಟ್ಟಿದ್ದೀನಿ. ಎಷ್ಟೊತ್ತು ರೆಸ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಬರುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗೇನಿಲ್ಲಿ ನಾನು ಶೀರ್ ಕುರ್ಮ ಇದೆಯಲ್ವ ಅದನ್ನು ಮಾಡ್ತಾಯಿದ್ದೀನಿ. ಹಸ್ಬೆಂಡಿಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಶೀರ್ ಕುರ್ಮ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸು ಕಟ್ ಕಟ್ಟಾಗಿ ಬರ್ಬೋದು, ಒಂಥರ ಬರ್ತಾ ಇದೆ. ಯಾಕೆಂದರೆ ನಾನು ಯಾವಾಗಲೂ ವೀಡಿಯೋನ ಮಾಡುವಾಗ ಏನು ಮಾಡ್ತೀನಿ ಅಂದರೆ ಇವತ್ತು ಅಪ್ಲೋಡ್ ಮಾಡೋದಾದರೆ ನಿನ್ನೆ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಬಟ್ ನಿನ್ನೆ ಫುಲ್ಲು ಸುಸ್ತಾಗಿಬಿಟ್ಟಿತ್ತು, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೇ ನಾನಿಲ್ಲಿ ವಾಯ್ಸ್ ಹಾಕ್ತಾ ಇರೋದು. ಹಾಗಾಗಿ ಏನಾಗ್ತಿದೆ ಅಂದರೆ ಒಂಥರ ಗಂಟ್ಲಲ್ಲಿ ಸಿಕ್ಕಾಕೊಂಡೆ ಹಾಕ್ತಾಯಿದೆ. ಕಫ ಇರುತ್ತಲ್ವ, ಅದು ಬೆಳಿಗ್ಗೆ ಬೆಳಿಗ್ಗೆ ಎಲ್ರಿಗೂ ಗೊತ್ತು ಆ ಥರ ಆಗುತ್ತೆ. ಬಟ್ ನನಗೇನೋ ಎಲ್ರಿಗೂ ಇಲ್ವೋ ಗೊತ್ತಿಲ್ಲ, ನನಗೆ ಆ ಥರ ಆಗುತ್ತೆ. ಬೆಳಿಗ್ಗೆ ಬೆಳಿಗ್ಗೆ ಒಂಥರ ಗಂಟ್ಲು ಸಿಕ್ಕಾಕೊಂಡಾಗೋದು, ಮಾತಾಡುವಾಗ ಒಂಥರ ಬೆಳಗಿನ ವಾಯ್ಸ್ ಎಲ್ರಿಗೂ ಗೊತ್ತಿದೆಯಲ್ವ, ಎಲ್ರದ್ದು ಒಂಥರ ಇರುತ್ತೆ. ರಾತ್ರಿ ಮಲಗಿ ಬೆಳಿಗ್ಗೆ ಟೈಮಲ್ಲಿ ಆ ಥರ ಆಗುತ್ತೆ. ಸೊ ಇವಾಗ ಎಣ್ಣೆನೂ ಚೆನ್ನಾಗಿ ಬಿಸಿಯಾಗಿತ್ತು. ಇವಾಗ ಗೋಲಿ ಬಜೆ ಇದೆಯಲ್ವ, ಅದರದ್ದು ಹಿಟ್ಟು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡಿರೋದು. ಫುಲ್ಲು ಸುಸ್ತಾಗ್ತಾಯಿತ್ತು. ಅಂದರೆ ಫಸ್ಟ್ ಉಪವಾಸ ಹಿಡ್ದಿರೋದಲ್ವ. ನಮ್ಮಮ್ಮ ಅಂತೂ ಒಂದು ತಿಂಗಳಿಂದ ಹಿಡಿತಾನೆ ಇದ್ದಾರೆ, ಒಂದು 10-15 ದಿವಸ ಜಾಸ್ತಿನೇ ಆಯ್ತು ಅವ್ರು ಹಿಡಿತಾ ಇರೋದು ಮಾಷಾ ಅಲ್ಲಾ. ಬಟ್ ನಾವು ಇವತ್ತು ಫಸ್ಟ್ ಹಿಡ್ದಿರೋದಲ್ವ, ಹಾಗಾಗಿ ತುಂಬಾ ಸುಸ್ತಾಗ್ತಾಯಿತ್ತು. ನಾನು ಜಾಸ್ತಿಯಾಗಿ ಡೀಟೇಲಾಗಿ ಏನೂ ವೀಡಿಯೋ ಮಾಡಿಲ್ಲ, ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟನ್ನು ನಾನಿಲ್ಲಿ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಜ್ಜ ಆರಾಮ್ಸೆ ಕುಡಿಯಲಿಜಾ ಎಂತ Liza Urgent.
Thank you for watching.
ಕೈದೈತು.
ಅವ್ರು ಇಲ್ಲಾಂಡೆ ಉಂಟಲ್ಲಿ ಅವ್ರಿಗೂ ಮಾತ್ರ ಅಡ್ಡಿ ಬೋಲ್ಡ್ ಉಂಟು ಕೈಲಿಪ್ಪ.